ಚಿಕ್ಕಬಳ್ಳಾಪುರ ಹೊರವಲಯದ ಎಸ್ಜೆಸಿಟಿ ಇಂಜಿನಿಯರಿಂಗ್ ಕಾಲೇಜು ಕಂಪ್ಯೂಟರ್ ಡಿಸೈನ್ ಮತ್ತು ಏರೋನಾಟಿಕಲ್ ಬ್ರಾಂಚ್ ವಿದ್ಯಾರ್ಥಿಗಳಿಗೆ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು ಇಂದು ನಡೆದ ಕಾಲೇಜು ಫೀಸ್ಟ್ಗೆ ಆಕೃತಿ ಎರಡು ಸಾವಿರದ ಇಪ್ಪತ್ತೈದು ಎಂದು ಹೆಸರಿಡಲಾಗಿದ್ದು ಈ ಹಬ್ಬದಲ್ಲಿ ಮಕ್ಕಳಲ್ಲಿನ ಪ್ರತಿಭೆಯನ್ನು ಹೊರತೆಗೆಯಲು ತಾಂತ್ರಿಕ ಮತ್ತು ಅತಾಂತ್ರಿಕ ಕ್ರೀಡಾ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಆಕೃತಿ ಎರಡು ಸಾವಿರದ ಇಪ್ಪತ್ತೈದು ಫೀಸ್ಟ್ ಬಗ್ಗೆ ಮಾತನಾಡಿದ ವಿದ್ಯಾರ್ಥಿನಿ ಇವತ್ತಿನ ಫೀಸ್ಟ್ ನಮ್ಮ ಬ್ಯಾಂಚ್ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಉಳಿದುಕೊಳ್ಳಲಾಗುವಂತಹ ಕಾರ್ಯಕ್ರಮ ಇದಾಗಿದೆ ಈ ಕ್ರೀಡೆಗಳಿಂದ ನಮಗೆ ಇನ್ನಷ್ಟು ಕಲಿಸುವ ಸ್ಫೂರ್ತಿ ಹೆಚ್ಚಾಗಲಿದೆ ಎಂದು ವಿದ್ಯಾರ್ಥಿಗಳು ಅಭಿಪ್ರಾಯಪಟ್ಟರು ಮೈ ನೇಮ್ ಇಸ್ ಭುವನೇಶ್ ಐ ಎಮ್ ಫ್ರಮ್ ಸೆವೆಂತ್ ಸೆಮಿಸ್ಟರ್ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಡಿಸೈನ್ ಟುಡೇ ವಿ ಆರ್ ಆಕ್ಚುಲಿ ಕಂಡಕ್ಟಿಂಗ್ ಆಕೃತಿ ಟ್ವೆಂಟಿ ಟ್ವೆಂಟಿ ಫೈವ್ ವಿಚ್ ಇಸ್ ಅವರ್ ಸೆಕೆಂಡ್ ಲಿಟರೇಷನ್ ಆಫ್ ಡಿಪಾರ್ಟ್ಮೆಂಟಲ್ ಫೆಸ್ಟ್ ಇನ್ ಟುಡೇಸ್ ಡಿಪಾರ್ಟ್ಮೆಂಟಲ್ ಫೆಸ್ಟ್ ವಿ ಆರ್ ಆಕ್ಚುಲಿ ಕಂಡಕ್ಟಿಂಗ್ ಮಲ್ಟಿಪಲ್ ಇವೆಂಟ್ಸ್ ಬಿಗಿನಿಂಗ್ ಫ್ರಮ್ ಲೆವೆಲಪ್ ಆ್ಯಂಡ್ ಬೌನ್ಸ್ ದಿ ಬಾಲ್ ಆಲ್ಸೋ ವಿ ಆರ್ ಕಂಡಕ್ಟಿಂಗ್ ದಿಸ್ ಮೋಸ್ಟ್ ಟ್ರೆಂಡಿಂಗ್ ಗೇಮ್ ಕಾಲ್ಡ್ ಫ್ರೀ ಫೈರ್ ಆಸ್ ಪಾರ್ಟ್ ಆಫ್ ಅವರ್ ಡಿಪ್ಲಪ್ Club. Also uh, one of the things which we newly started in this semester this year 2025 is the UI UH design club led by the student president uh, uh, and uh, Bhavini and, Bhavini and, Bhavini and, Bhavini. and vice and president Chaturya uh, It is a very uh, varied experience for all the students wherein they are going to learn about uh, user interface user experiences designing user interface which is going to be useful for uh, enterprise level uh, softwares and ಇಂದು ನಡೆದ ವಾರ್ಷಿಕೋತ್ಸವವನ್ನು ಪ್ರಾಂಶುಪಾಲ ಡಾಕ್ಟರ್ ಜಿ ಟಿ ರಾಜು ಆಡಳಿತಾಧಿಕಾರಿ ರಂಗಸ್ವಾಮಿ ಉದ್ಘಾಟಿಸಿದ್ರು ಕಾರ್ಯಕ್ರಮದಲ್ಲಿ ಭಾರತಿ ಏರೋನಾಟಿಕಲ್ ಎಚ್ ಓಡಿ ಡಾಕ್ಟರ್ ಮಧುಸೂದನ್ ಡಾಕ್ಟರ್ ಎಂಎಸ್ ದೀಪಾ ಇತರರು ಹಾಜರಿದ್ದರು ಕೆಎಸ್ ನಾರಾಯಣಸ್ವಾಮಿ ಈ ನ್ಯೂಸ್ ಟಿವಿ ಚಿಕ್ಕಬಳ್ಳಾಪುರ Tathit belt